ತ್ರಿಯಂಬಕಾಪುರ ಸುಮಾರು 1000 ವರ್ಷಗಳ ಇತಿಹಾಸವಿರುವಂತಹ ಚೋಳರ ಕಾಲದ ಶ್ರೀ ತ್ರಿಯಂಬಕೇಶ್ವರ ದೇವಸ್ಥಾನದಲ್ಲಿ ನಾನಿದ್ದೀನಿ. 2009ಕ್ಕೂ ಮೊದಲು ದೇವಸ್ಥಾನ ಹೇಗಿತ್ತು? ಕುಬೇರ, ತಿರುಪತಿ ತಿಮ್ಮಪ್ಪನಿಗೆ ಸಾಲ ಕೊಟ್ಟಂಥ ಕುಬೇರನ್ನ ನಾನಿವತ್ತು ನಿಮಗೆ ತೋರ್ಸಕ್ಕೆ ಹೊರಟಿದ್ದೀನಿ. ಸುಮಾರು 1000 ವರ್ಷಗಳ ಹಿಂದೆ ಈ ದೇವಸ್ಥಾನ 3 ರಾಜ್ಯಗಳಿಗೆ ಸೇರಿತ್ತು ಅಂತ ಹೇಳ್ತಾರೆ. ನಮಸ್ಕಾರ ದೊಡ್ಡವ್ರಿಗೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಒಂದು ಹೊಸ ಜಾಗದಲ್ಲಿ ಒಂದು ಹೊಸ ವಿಷಯದ ಜೊತೆಗೆ. ಅಂದಾಗೆ ನಾನಿವತ್ತು ಇರುವಂಥದ್ದು ತೆರಕಣಾಂಬಿ ಮತ್ತು ಗುಂಡ್ಲುಪೇಟೆ ಮಧ್ಯ ಒಂದು ಊರು ಸಿಗುತ್ತೆ. ಆ ಜಾಗಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ತ್ರಿಯಂಬಕಾಪುರ. ಇಲ್ಲಿ ರೈಟ್ ಸೈಡಲ್ಲಿ ಮಾರ್ಕ್ ಮಾಡಿ ತೋರಿಸಿದ್ದಾರೆ. ಈ ಕಡೆಯಿಂದ ಹೋದರೆ ತ್ರಿಯಂಬಕಾಪುರಕ್ಕೆ ಹೋಗ್ತೀವಿ. ಇಲ್ಲಿ ಒಂದು ಬೋರ್ಡ್ ಕಾಣುತ್ತೆ. ಮೊದಲು ಇಲ್ಲಿ ಆರ್ಚ್ ಇತ್ತು, ಇವಾಗ ಆರ್ಚ್ ತೆಗೆದಾಕ್ಬಿಟ್ಟಿದ್ದಾರೆ. ಇಲ್ಲಿ ಬೋರ್ಡ್ ಹಾಕಿದ್ದಾರೆ, ತೆರಕನಾಂಬಿಯಿಂದ ತ್ರಿಯಂಬಕಾಪುರಕ್ಕೆ ಹೋಗುವ ದಾರಿ. ಇಲ್ಲಿಂದ ಒಂದು 3 ಕಿಲೋಮೀಟರ್ ಐತೆ, ಒಳಗಡೆ ಹೋಗ್ಬೇಕು. ಅಲ್ಲಿಗೆ ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ, ಇಲ್ಲಿಂದ ನಮ್ಮ ಜರ್ನಿ ಶುರು ಮಾಡ್ಬಿಡೋಣ. ಸುಮಾರು 3 ಕಿಲೋಮೀಟ್ರಷ್ಟು ರೋಡ್ ಇರೋದು ಕೊನೆ ತನಕನೂ ಇದೇ ಥರ ಸಿಗುತ್ತೆ ನಮಗೆ. ಅಲ್ಲಲ್ಲಿ ಹಳ್ಳ ಮತ್ತು ರಸ್ತೆಗೆ ಹಾಕಿರುವಂತಹ ಡಾಂಬರು ಕಿತ್ತೋಗಿರುವಂತಹ ಪರಿಸ್ಥಿತಿ. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇರಬೇಕು, ಯಾಕೆಂದರೆ ನಾವು ಹೋಗ್ತಾ ಇರುವಂಥದ್ದು ಒಂದು ಪುರಾತನ ಹಾಗೂ ಇತಿಹಾಸ ಪ್ರಸಿದ್ಧ ದೇವಸ್ಥಾನ ನೋಡೋಕ್ಕೆ. ಮೇಯ್ನ್ ರೋಡಿಂದ ಒಂದು 3 ಕಿಲೋಮೀಟ್ರು ಅಂದರೆ ಒಂದು ಅಂದಾಜು ಒಂದು 4ರಿಂದ 5 ನಿಮಿಷ ಬೈಕ್ ಓಡಿಸಿದ ಮೇಲೆ ನಮಗೆ ಊರು ಸಿಗುತ್ತೆ.
ದೇವಸ್ಥಾನ ಎಂಟ್ರಿ ಆಗಿದ ತಕ್ಷಣ ನಮಗೆ ಸಿಗುವಂಥ ಬೋರ್ಡ್ ಇದು. ಕರ್ನಾಟಕ ಸರ್ಕಾರ ಕಂದಾಯ ಇಲಾಖೆ, ಧಾರ್ಮಿಕ ದತ್ತಿ ಇಲಾಖೆ, 1000 ವರ್ಷಗಳ ಇತಿಹಾಸ ಉಳ್ಳ ಪುಣ್ಯಕ್ಷೇತ್ರ ತ್ರಿಯಂಬಕೇಶ್ವರ ಮತ್ತು ತ್ರಿಯಂಬಕೇಶ್ವರಿ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ಸಪ್ತ ಮಾತೃಕೆಯರ ದೇವಸ್ಥಾನ ಕೂಡ ಇದೆ. ಹಾಗೆ ಪಂಚಲಿಂಗಗಳ ದರ್ಶನ ಕೂಡ ಈ ದೇವಸ್ಥಾನದಲ್ಲಿ ನಮಗೆ ಸಿಗುತ್ತೆ. ಮಧ್ಯಾಹ್ನ ಬಂದಿದ ತಕ್ಷಣ ನಮಗೆ ಸಿಕ್ಕಿದ್ದಂಥದ್ದು ಈ ಗರುಡಗಂಬ, ಜೊತೆಗೆ ಮಧ್ಯಾಹ್ನದ ಬಿಸಿಲಿನಲ್ಲಿ ಹೊಳೆಯುತ್ತಿರುವಂತಹ ದೇವಸ್ಥಾನ ನೋಡೋಕ್ಕೆ ತುಂಬ ಅದ್ಭುತವಾಗಿದೆ.
ನಾನಿವಾಗ ದೇವಸ್ಥಾನದ ಮುಂಭಾಗ ಬಂದಿದ್ದೀನಿ. ಅರ್ಚಕರಿದ್ದರು. ನಾನು ಬಂದ ತಕ್ಷಣ ಅವರು ಕೂಡ ಎಲ್ಲ ಹೊರಗಡೆ ಹೋಗ್ಬೇಕು ಅಂತ ಹೊರಟೋದ್ರು. ಅದರಿಂದ ನಾನು ನನಗೆ ಎಷ್ಟು ಮಾಹಿತಿ ಗೊತ್ತೋ ಅದಷ್ಟನ್ನು ನಾನು ಹೇಳ್ತೀನಿ. ಇನ್ನು ಮಿಕ್ಕಿರೋದನ್ನು ತಿಳಿಸೋದಕ್ಕೆ ಪ್ರಯತ್ನ ಮಾಡ್ತೀನಿ. ಸುಮಾರು 1000 ವರ್ಷಗಳ ಇತಿಹಾಸವಿರುವಂತಹ ಚೋಳರ ಕಾಲದ ಶ್ರೀ ತ್ರಿಯಂಬಕೇಶ್ವರ ದೇವಸ್ಥಾನದಲ್ಲಿ ನಾನಿದ್ದೀನಿ. chamarajanagar ಜಿಲ್ಲೆ ಗುಂಡ್ಲುಪೇಟೆ ತಾಲೂಕು ತೆರಕಣಾಂಬಿ ಹೋಬಳಿಯಲ್ಲಿ ಇರುವಂಥ ತ್ರಿಯಂಬಕಾಪುರದಲ್ಲಿ ಈ ದೇವಸ್ಥಾನ ನಿರ್ಮಾಣ ಆಗಿದೆ. ಚೋಳರ ಕಾಲದಲ್ಲಿ ನಿರ್ಮಾಣಗೊಂಡಂಥ ಈ ದೇವಸ್ಥಾನ ಇತ್ತೀಚೆಗಷ್ಟೇ ಅಂದರೆ 2008 ಮತ್ತು 2009ನೇ ಇಸ್ವಿಯಲ್ಲಿ ಜೀರ್ಣೋದ್ಧಾರ ಆಯಿತು. ಅದಾದ ನಂತರ ಈ ದೇವಸ್ಥಾನ ತುಂಬ ಮಹತ್ವ ಪಡೆದುಕೊಂಡಿದೆ. ಅಂದರೆ ಮೊದಲಿಂದನೂ ಮಹತ್ವವಾಗಿತ್ತು, ಆದರೆ ಬೆಳಕಿಗೆ ಬಂದಿದ್ದು ಅಂತಲೇ ಹೇಳ್ಬೋದು. 2009ರಿಂದ ಈಚೆಗೆ ಪ್ರತಿನಿತ್ಯ ದೇವಸ್ಥಾನಕ್ಕೆ ಪೂಜೆ ಇರುತ್ತೆ. ಹಾಗೆ ಬೆಳಗ್ಗೆಯಿಂದ ಸಂಜೆ ತನಕ ದೇವಸ್ಥಾನದ ಬಾಗಿಲು ತೆರೆದಿರುತ್ತೆ. ಭಕ್ತಾದಿಗಳು ಕೂಡ ಬರೋಕ್ಕೆ ತುಂಬ ಅವಕಾಶಗಳಿರುತ್ತೆ. ಇನ್ನು ಈ ದೇವಸ್ಥಾನಕ್ಕೆ ಹೇಗೆ ಬರಬೇಕಪ್ಪ ಅಂದರೆ, ಈ ದೇವಸ್ಥಾನಕ್ಕೆ ನೀವು ಮೈಸೂರಿಂದ ಬರ್ತೀವಿ ಅಂದರೆ ಮೈಸೂರಿಂದ ಗುಂಡ್ಲುಪೇಟೆ ಬರ್ಬೋದು. ಗುಂಡ್ಲುಪೇಟೆಯಿಂದ ಸುಮಾರು ಒಂದು 10ರಿಂದ 12 ಕಿಲೋಮೀಟ್ರಷ್ಟು ದೂರ ಇದೆ. ಹಾಗೆ chamarajanagarದಿಂದ ಬರ್ತೀವಿ ಅಂದರೆ chamarajanagarದಿಂದ ತೆರಕಣಾಂಬಿ ಬಂದು ತೆರಕನಾಂಬಿಯಿಂದ ಸುಮಾರು ಒಂದು 6ರಿಂದ 7 ಕಿಲೋಮೀಟ್ರಷ್ಟು ದೂರ ಇದೆ. ಈ ದೇವಸ್ಥಾನಕ್ಕೆ ನೀವು ಆರಾಮಾಗಿ ಬರ್ಬೋದು. ಬಸ್ ಕನ್ವಿನಿಯೆಂಟು ಅಷ್ಟೊಂದಿಲ್ಲ, ಬಟ್ ಓನ್ ವೆಹಿಕಲ್ ಆದರೆ ಆರಾಮಾಗಿ ಬರ್ಬೋದು. ದೇವಸ್ಥಾನ ಮಾತ್ರ ಅದ್ಭುತವಾಗಿದೆ. ಇವಾಗ ತೋರಿಸ್ತೀನಿ ದೇವಸ್ಥಾನನ ನೋಡಿ. ಇದು ದೇವಸ್ಥಾನದ ಒಳಗಡೆ ಕಾಣುವಂಥ ಚಿತ್ರಣ. ತುಂಬ ಅದ್ಭುತವಾಗಿರುವಂಥ ದೇವಸ್ಥಾನ ಇದು. ಸುಮಾರು ಸಾವಿರಾರು ವರ್ಷಗಳ ಇತಿಹಾಸ ಇರುವಂಥ ಈ ದೇವಸ್ಥಾನ ಒಂದು 15 ವರ್ಷದಿಂದ ಈ ಥರ ಇರಲಿಲ್ಲ, ತುಂಬ ಪಾಳು ಬಿದ್ದಿತ್ತು.
ಸುಮಾರು 2008 ಮತ್ತು 2009ರಲ್ಲಿ ಈ ದೇವಸ್ಥಾನನ ಪುನರುಜ್ಜೀವನಗೊಳಿಸಿದ್ರು. ಪುನರುಜ್ಜೀವನಗೊಳಿಸಿದ ನಂತರ ದೇವಸ್ಥಾನ ಧಾರ್ಮಿಕ ದತ್ತಿ ಇಲಾಖೆಗೆ ಸೇರಿ ಕರ್ನಾಟಕ ಮುಜರಾಯಿ ಇಲಾಖೆ ಈ ದೇವಸ್ಥಾನವನ್ನು ಸಂರಕ್ಷಣೆ ಮಾಡ್ತಾ ಇದೆ. ಹಾಗೆ ಈ ದೇವಸ್ಥಾನದ ಇನ್ನೊಂದು ವಿಶೇಷ ಏನಪ್ಪ ಅಂದರೆ, ಇವಾಗ ನೀವು ನೋಡ್ತಾ ಇದ್ದೀರಲ್ಲ ದೇವಸ್ಥಾನದ ಮಂಟಪ ಮುಂಭಾಗ, ಇಲ್ಲಿ ಸಪ್ತಸ್ವರಗಳು ಬರ್ತವೆ ಅಂತ ಹೇಳ್ತಾರೆ ಇಲ್ಲಿರುವಂಥ ಕಂಬಗಳಲ್ಲಿ. ನಾನು ಅದನ್ನು ಸರಿಯಾಗಿ ಐಡೆಂಟಿಫೈ ಮಾಡೋಕ್ಕಾಗಲಿಲ್ಲ, ಯಾಕೆಂದರೆ ಗೊತ್ತಿರುವಂಥ ವಿಚಾರಗಳನ್ನ ಗೊತ್ತಿರೋ ಥರ ಹೇಳಿದ್ರೆ ನೀವು ಕೂಡ ಚೆನ್ನಾಗಿ ನೋಡ್ತೀರಾ. ಸುಮ್ಮನೆ ಇಲ್ಲದೇ ಇರೋ ವಿಚಾರಗಳನ್ನ ನಾವು ಕೂಡ ತಪ್ಪು ಮಾಹಿತಿ ತಿಳಿಸ್ಬಾರ್ದು ನಮ್ಮ ವೀಕ್ಷಕರಿಗೆ. ಅದಕ್ಕೋಸ್ಕರ ನಾನು ಅಷ್ಟೊಂದು ಇದು ಮಾಡಲಿಲ್ಲ. ಹಾಗೆ ನೋಡಿ, ಇಲ್ಲಿ ಇರುವಂತಹ ಕೆತ್ತನೆಗಳು ತುಂಬ ಅದ್ಭುತವಾಗಿದೆ. ಹಾಗೆ ನೀವು ಕೂಡ ಈ ದೇವಸ್ಥಾನಕ್ಕೆ ಬರಬೇಕು ಅಂದರೆ ಬೆಳಗ್ಗೆ 10 ಗಂಟೆಯಿಂದ ಸಂಜೆ 6 ಗಂಟೆ ತನಕ ದೇವಸ್ಥಾನ ಓಪನ್ ಇರುತ್ತೆ. ಯಾವ ಟೈಮಲ್ಲಾದರೂ ಕೂಡ ಬರ್ಬೋದು. ಇವತ್ತು ನಾನು ಬಂದಿರುವಂಥ ಟೈಮಲ್ಲಿ ಅನ್ಎಕ್ಸ್ಪೆಕ್ಟೆಡು ದೇವಸ್ಥಾನದ ಅರ್ಚಕರು ಎಲ್ಲೋ ಹೊರಗಡೆ ಹೋಗ್ಬೇಕು ಅಂದರು, ಹೋದರು. ಇಲ್ಲಿ ನೋಡಿ, ಈಗ ನೋಡ್ತಾ ಇದ್ದೀರಲ್ಲ, ಇದೇ ಕಂಬದಲ್ಲಿ ಸಪ್ತ ಸ್ವರಗಳು ಬರ್ತವೆ. ಹಾಗೆ ಇಲ್ಲೂ ಕೂಡ ಒಂದು ದೇವಸ್ಥಾನ ಇದೆ. ಮತ್ತು ದೇವಸ್ಥಾನದ ಎದುರುಗಡೆ ಕೂತಿರುವಂಥ ನಂದಿ, ಇದು ಈ ನಂದಿಗೆ ಬೀಳುವಂಥ ಬಿಸಿಲು ಗರ್ಭಗುಡಿ ಒಳಗಡೆ ಇರುವಂತಹ ಲಿಂಗದ ಮೇಲೆ ನಂದಿ ಮೇಲೆ ಬಿದ್ದಂತಹ ಬಿಸಿಲು ಬಿದ್ದು ಪ್ರತಿಬಿಂಬಿಸುತ್ತೆ ಅನ್ನೋದು ಇತಿಹಾಸ ಇದೆ.
2009ಕ್ಕೂ ಮೊದಲು ದೇವಸ್ಥಾನ ಹೇಗಿತ್ತು, ಅದರ ಹಿಂದಿನ ಪರಿಸ್ಥಿತಿ ಹೇಗಿತ್ತು, ಅದನ್ನು ಇಲ್ಲಿ ಚಿತ್ರಣ ಇದೆ, ಅದರಲ್ಲಿ ತೋರಿಸ್ತೀನಿ ಬನ್ನಿ. ಇದು 2009ನೇ ಹಿಂದಿನ ಸಾಲಿನ ಪರಿಸ್ಥಿತಿ. ಆವಾಗ ನೋಡಿ ಇಲ್ಲೆಲ್ಲ ಇಲ್ಲಿ ನೋಡ್ಬೋದು, ಎಲ್ಲ ಗಿಡ ಗಂಡೆ ಎಲ್ಲ ಬೆಳ್ಕೊಂಡು ಯಾವ ಥರ ಆಗಿತ್ತು ಅಂತ. ಅದಾದಮೇಲೆ 2008 ಮತ್ತು 9ರಲ್ಲಿ ಇಲ್ಲಿನ ತಹಶೀಲ್ದಾರರು, ಗ್ರಾಮಸ್ಥರು ಹಾಗೆ ಊರಿನ ಮುಖಂಡರುಗಳೆಲ್ಲ ಸೇರಿ ಈ ದೇವಸ್ಥಾನನ ಪುನರುಜ್ಜೀವನಗೊಳಿಸಿದ್ರು. ಇದರ ಇತಿಹಾಸ ಇಲ್ಲಿ ಬರೆದಿದ್ದಾರೆ, ಓದ್ತೀನಿ. ಶ್ರೀ ತ್ರಿಯಂಬಕೇಶ್ವರ ದೇವಾಲಯವು ಚೋಳರ ಕಾಲದಲ್ಲಿ ನಿರ್ಮಿಸಲ್ಪಟ್ಟಂಥ ದೇವಸ್ಥಾನ. ಇದು ಇತಿಹಾಸದ ಸಂಶೋಧನೆಯಿಂದ ದೃಢಪಟ್ಟಿದೆ. ಇದು ಸುಮಾರು ಕ್ರಿಸ್ತಶಕ 900 ವರ್ಷಕ್ಕಿಂತ ಹಳೆಯದಾದ ಇತಿಹಾಸ ಪ್ರಸಿದ್ಧ ಹಾಗೂ ಪುರಾಣ ಪ್ರಸಿದ್ಧ ದೇವಾಲಯ. ಇಲ್ಲಿ ಕಲ್ಲಿನ ಮೇಲೆ ಕೆತ್ತಿರುವ ಹಳೆಗನ್ನಡ ಲಿಂಗಗಳು ಹಾಗೂ ಕಲ್ಲಿನಿಂದ ಮಾಡಿದ ದೊಡ್ಡ ಪಾತ್ರೆಯಾಕಾರದ ಕಲ್ಲು, ನಂದಿ ವಿಗ್ರಹ ಹಾಗೂ ದೇವಾಲಯದ ಒಂದು ಕಡೆಯಿಂದ ದೇವಾಲಯದ ಮೇಲ್ಛಾವಣಿಗೆ ತಲುಪುವ ವ್ಯವಸ್ಥೆ ಮಾಡಲಾಗಿದೆ. ಇಲ್ಲಿ ದೇವಾಲಯದ ಹಿಂಭಾಗದಲ್ಲಿ ಸಭಾ ಮಂಟಪವನ್ನು ನಿರ್ಮಿಸಿದ್ದಾರೆ. ದೇವಾಲಯದ ಒಂದು ಭಾಗದಲ್ಲಿ ಅಡುಗೆ ಕೋಣೆಯನ್ನು ನಿರ್ಮಿಸಿದ್ದಾರೆ. ಅದು ಈಗಲೂ ಕಾಣಸಿಗುತ್ತದೆ ಹಾಗೂ ಇದಕ್ಕೆ ಸಂಬಂಧಿಸಿದ ವಸ್ತುಗಳು ಈಗಲೂ ನೋಡಬಹುದು. ಮತ್ತು ದೇವಸ್ಥಾನದ ಹೊರಭಾಗದಲ್ಲಿ ಸ್ತಂಭ ಸ್ಥಾಪಿಸಲಾಗಿದೆ. ಇದು ಇದರ ವಿವರ. ಅಂದರೆ ಚೋಳರ ಕಾಲದ್ದು ಇದು ಸುಮಾರು ಸಾವಿರಾರು ವರ್ಷಗಳ ಹಿಂದಿನ ದೇವಸ್ಥಾನ. ಹಾಗೆ ಇಲ್ಲಿ ನೋಡಿ ಯಾವ ಥರ ಇತ್ತು ಹಳೆಯದು, ಅಂದರೆ ಹಳೆಯದು ಮೊದಲೆಲ್ಲ ಹೇಗಿತ್ತು ಅನ್ನೋದು ಇಲ್ಲಿ ತಿಳಿಸಿದ್ದಾರೆ. ಹಾಗೆ ಇವಾಗ ಹೇಗಿದೆ ಶ್ರೀ ತ್ರಿಯಂಬಕೇಶ್ವರ ಮತ್ತು ಶ್ರೀ ತ್ರಿಯಂಬಕೇಶ್ವರಿ ದೇವಸ್ಥಾನ. ತ್ರಿಯಂಬಕೇಶ್ವರ ಮತ್ತು ತ್ರಿಯಂಬಕೇಶ್ವರಿ ದೇವಸ್ಥಾನ ಇದು ಎರಡೂ ದೇವರುಗಳಿದ್ದಾವೆ. ಮತ್ತು ಪಂಚಲಿಂಗಗಳು ಇಲ್ಲಿ ಕಾಣುತ್ತೆ. ಹಾಗೆ ಪಂಚಲಿಂಗಗಳಲ್ಲಿ ಮಧ್ಯದ ಲಿಂಗ ಇದರಲ್ಲಿ ನೋಡ್ತಾ ಇರೋದು, ಈ ಮೂರನೇ ಲಿಂಗದಲ್ಲಿ ಹಾಕಿರುವಂಥ ಲಿಂಗ ಕಾಯಿ. ಇದು ಸುಮಾರು 2009ರಲ್ಲಿ ದೇವಸ್ಥಾನ ಪುನರುಜ್ಜೀವನಗೊಂಡಾಗ ಆ ಜಾಗಕ್ಕೆ ಲಿಂಗ ಹಾಕುವಂಥ ಜಾಗಕ್ಕೆ ಒಂದು ತೆಂಗಿನಕಾಯಿನ ಕೂರಿಸಿದ್ದಾರೆ. ಅದು ಸುಮಾರು 15-16 ವರ್ಷ ಆಗಿದೆ. ಇನ್ನೂ ಕೂಡ ಆ ಕಾಯಿ ಏನೂ ಆಗಿಲ್ವಂತೆ, ಅದೇ ಥರ ಇದೆ. ಇವಾಗಲೂ ಕೂಡ ಅಲ್ಲಿಗೆ ಪೂಜೆ ಸಲ್ಲಿಸ್ತಾ ಬಂದಿದ್ದಾರೆ.
ನೋಡಿ, ಇದು ನಂದಿ. ಈ ನಂದಿನೇ ಇವಾಗ ಇಲ್ಲಿ ನೀವು ನೋಡ್ತಾ ಇರುವಂಥ ನಂದಿ. ಹಾಗೆ ಈ ದೇವಸ್ಥಾನದಲ್ಲಿ ಒಂದು ಬಸವ ಬರುತ್ತೆ, ದಿನ ಬಸವ ಬರುತ್ತಂತೆ. ಇವಾಗ ಸದ್ಯಕ್ಕೆ ನಾನು ಬಂದಿರೋ ಟೈಮಲ್ಲಿ ಇಲ್ಲ. ಅದೇನಾದ್ರು ಬಂದರೆ ನನಗೆ ಸಿಕ್ಕಿದ್ರೆ ನಿಮಗೆ ತೋರಿಸ್ತೀನಿ. ಇನ್ನೊಂದು ವಿಚಾರ ಏನಪ್ಪ ಅಂದರೆ, ದೇವಸ್ಥಾನ ಬೆಳಗ್ಗೆ 10 ಗಂಟೆಯಿಂದ ಸಂಜೆ 6 ಗಂಟೆ ತನಕ ತೆರೆದಿರುತ್ತೆ. ಯಾರು ಭಕ್ತಾದಿಗಳು ಬರ್ಬೋದು. ಹಾಗೆ ದೇವಸ್ಥಾನ ತುಂಬ ಪ್ರಶಾಂತವಾಗಿದೆ, ಪೀಸ್ಫುಲ್ಲಾಗಿದೆ ದೇವಸ್ಥಾನ, ತುಂಬ ಸುಂದರವಾಗಿರುವಂತಹ ದೇವಸ್ಥಾನ. ನೀವೇನಾದ್ರು ಬಂದರೆ ತೆರಕಣಾಂಬಿ ಅಂದರೆ ಗುಂಡ್ಲುಪೇಟೆ ಏನಾರು ಟೂರ್ ಮಾಡ್ತೀವಿ ಅಂತ ಬಂದರೆ ಈ ದೇವಸ್ಥಾನಕ್ಕೆ ತಪ್ಪದೆ ಭೇಟಿ ಕೊಡಿ. ತುಂಬ ಅದ್ಭುತವಾಗಿರುವಂಥ ದೇವಸ್ಥಾನ. ಹಾಗೆ ಇಲ್ಲಿ ತೋರಿಸ್ತೀನಿ ಬನ್ನಿ, ಇಲ್ಲಿ ಕುಬೇರ ಕೂಡ ಇದೆ. ಕುಬೇರ, ತಿರುಪತಿ ತಿಮ್ಮಪ್ಪನಿಗೆ ಸಾಲ ಕೊಟ್ಟಂಥ ಕುಬೇರನ್ನ ನಾನಿವತ್ತು ನಿಮಗೆ ತೋರ್ಸೋಕೆ ಹೊರಟಿದ್ದೀನಿ. ಇಲ್ಲಿ ಸುಮಾರು 36 ಕಂಬಗಳಿದೆ ಅಂತೆ. ಹಾಗೆ ಇದು ಸಭಾಮಂಟಪ ಅಂತೆ. ಪ್ರಾಚೀನ ಕಾಲದಲ್ಲಿ ಅಂದರೆ ಸುಮಾರು 1000 ವರ್ಷಗಳ ಹಿಂದೆ ಈ ದೇವಸ್ಥಾನ 3 ರಾಜ್ಯಗಳಿಗೆ ಸೇರಿತ್ತು ಅಂತ ಹೇಳ್ತಾರೆ. ಅಂದರೆ ಈ ದೇವಸ್ಥಾನ ಇರುವಂಥದ್ದು ಒಂದು ಗಡಿ ಭಾಗದಲ್ಲಿ, ಕರ್ನಾಟಕ, ತಮಿಳುನಾಡು ಮತ್ತು ಕೇರಳ ಗಡಿ ಭಾಗಕ್ಕೆ ಸೇರಿದಂಥ ದೇವಸ್ಥಾನ. ಇಲ್ಲಿ 3 ರಾಜ್ಯದ ರಾಜರುಗಳು ಬಂದು ಇಲ್ಲಿ ವಿಶ್ರಾಂತಿ ಪಡೀತಾ ಇದ್ರು. ಮತ್ತು ಸಭೆಗಳು, ಧಾರ್ಮಿಕ ಸಭೆಗಳು ಆ ಥರದ್ದೆಲ್ಲ ನಡೆಸ್ತಾ ಇದ್ರಂತೆ. ಅದಕ್ಕೋಸ್ಕರ ಇಲ್ಲಿ ಸಭಾಮಂಟಪ ಕೂಡ ನಿರ್ಮಿಸಿದ್ದಾರೆ. ಹಾಗೆ ಇಲ್ಲಿ ಒಂದು ಜೋಕಾಲಿ ಕಟ್ಟಿದ್ರಂತೆ, ನೋಡ್ತಾ ಇರ್ಬೋದು ಮೇಲ್ಗಡೆ. ಇಲ್ಲಿಂದ ಜೋಕಾಲಿ ಕಟ್ಟಿ ಇಲ್ಲಿ ತೂಗ್ತಾ ಇದ್ದಿದ್ದಂತೆ. ಏನೋ ಪ್ರತೀತಿ ಇದ್ದಾವೆ, ಅದರಿಂದನೇ ಇಲ್ಲಿ ಕಲ್ಲು ಸ್ವಲ್ಪ ಸಮದಿದೆ ಥರ ಇದೆ. ಇಲ್ಲೆಲ್ಲ ಸಮದಿರೋದು ಅವರು ಜೋಕಾಲಿ ಆಡ್ತಿದ್ದಾಗ ಸಮದಿದೆ ಅನ್ನೋ ಥರ ಹೇಳ್ತಾರೆ. ಅಂದರೆ ಎಲ್ಲ ಇತಿಹಾಸ. ಇವಾಗೇನಾದರೂ ಇಲ್ಲಿಯ ಅರ್ಚಕರಿದ್ದಿದ್ರೆ ನಾನು ಅದರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿನ ಕಲೆ ಹಾಕ್ತಾ ಇದ್ದೆ. ಆದರೆ ಇವಾಗ ಸದ್ಯಕ್ಕೆ ನಾನೊಬ್ಬನೇ ಇರೋದು, ಈ ಪೂರ್ತಿ ದೇವಸ್ಥಾನದಲ್ಲಿ ನಾನೊಬ್ಬನೇ ಇರೋದು. ನನಗೆ ತಿಳಿದಷ್ಟು ಮಾಹಿತಿನ ನಾನು ಕೊಡುವಂಥ ಪ್ರಯತ್ನನ ಮಾಡ್ತಾಯಿದ್ದೀನಿ. ಹಾಗೆ ಇಲ್ಲಿ ಕುಬೇರನ್ ತೋರಿಸ್ತೀನಿ ಅಂತ ಹೇಳಿದೆ, ಇವಾಗ ತೋರಿಸ್ತೀನಿ ನೋಡಿ ಕುಬೇರನ್ನ. ಇದೆ ನೋಡಿ ಕುಬೇರ. ತುಂಬ ಜನಕ್ಕೆ ಇಲ್ಲಿ ಭೇಟಿ ಆದಮೇಲೆ ತುಂಬ ಅನುಕೂಲ ಆಗಿದೆ ಅಂತ ಹೇಳ್ತಾರೆ. ನಾವು ಕೂಡ ಅದಕ್ಕೋಸ್ಕರನೇ ಭೇಟಿ ಕೊಟ್ಟಿದ್ದೀವಿ. ನೀವು ಕೂಡ ಭೇಟಿ ಕೊಡಿ, ನಿಮ್ಗೇನಾದ್ರು ಕಷ್ಟ ಕಾರ್ಪಣ್ಯ ಇತ್ತು ಅಂದರೆ ಕಡಿಮೆ ಆಗುತ್ತೆ ಅಂತ ತುಂಬ ಜನ ಹೇಳಿದ್ರು. ನಾನು ಕೂಡ ತುಂಬ ಕಡೆ ಸರ್ಚ್ ಮಾಡಿದೆ, ಅದಾದಮೇಲೆ ಸತ್ಯ ಅನ್ನೋ ಥರ ಆಗಿದೆ. ಎಲ್ಲರೂ ಕೂಡ ಒಂದೊತ್ತು ಮಾಡ್ತೀವಿ ಒಂದೊತ್ತು ಬಿಡ್ತೀವಿ ಅಂತ ಹೇಳ್ತಾರೆ ಗೊತ್ತಾ. ಆ ಒಂದೊತ್ತು ಬಿಡುವಂಥ ಸ್ಥಳ ಇಲ್ಲಿದೆ ನೋಡಿ. ಇದು ಒಂದೊತ್ತು ಬಿಡೋಕ್ಕೆ ಮಾಡಿದಂಥ ಬಟ್ಲು. ಇದನ್ನು ಇವಾಗಲೂ ಕೂಡ ಬಳಸ್ತಾ ಇದ್ದಾರಂತೆ.
ಅಂದರೆ ತಾವೇನಾದ್ರು ಹರಕೆ ಕಟ್ಕೊಂಡಿದ್ದಾಗ ಅಥವಾ ತಾವೇನಾದ್ರು ಅಂದ್ಕೊಂಡದ್ದು ಆದಾಗ, ಇಲ್ಲ ಆಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ಬಂದು ಇಲ್ಲಿ ಈ ಜಾಗದಲ್ಲಿ ಈ ಬಟ್ಟಲ ಮೇಲೆ, ಇದು ಬಟ್ಟಲು, ಇದು ಬಟ್ಲು, ಇಲ್ಲಿ ಅನ್ನ ಪ್ರಸಾದ ಹಾಕ್ಕೊಂಡು ಊಟ ಮಾಡಿದ್ರೆ ತಾವು ಅಂದ್ಕೊಂಡಿದ್ದು ಆಗುತ್ತೆ ಅನ್ನೋದು ಇಲ್ಲಿಯ ಜನರ ನಂಬಿಕೆ. ಒಂದ್ಸರಿ ನೋಡ್ಕೊಬಿಡಿ, ನಾನು ಹಿಂದ್ಗಡೆ ಮಂಟಪಗಳ ಸಾಲುಗಳನ್ನ ನಾನು ತೋರಿಸ್ತೀನಿ. ದೇವಸ್ಥಾನ ಹಿಂದ್ಗಡೆ ಮಾತ್ರ ಅದ್ಭುತವಾಗಿದೆ. ವಿಸಿಟ್ ಮಾಡಿ, ವಿಸಿಟ್ ಮಾಡಿ, ವಿಸಿಟ್ ಮಾಡಿ. ಇವಾಗ ನಾನಿವಾಗ ನಿಮಗೆ ಪಂಚಲಿಂಗಗಳ ದರ್ಶನ ಮಾಡ್ಸೋಕ್ಕೆ ಹೊರಟಿದ್ದೀನಿ. ಬನ್ನಿ ತೋರಿಸ್ತೀನಿ ಪಂಚಲಿಂಗ ದರ್ಶನನ. ಹಿಂದಗಡೆನೆ ಪಕ್ಕದಲ್ಲೇ ಇದೆ. ಇಲ್ಲಿ ಒಳಗೆ ಹೋಗ್ತು ಅಂದರೆ ಇಲ್ಲಿಂದ ಪಂಚಲಿಂಗಗಳ ದರ್ಶನ ನಿಮಗೆ ಕಾಣಸಿಗುತ್ತೆ. ಅಲ್ಲಿ ಮಧ್ಯೆ ಕಾಣ್ತಾ ಇದೆ ನೋಡಿ, ಅದೇ ನೋಡಿ ಮೂರನೇ ಲಿಂಗದಲ್ಲಿ ಕಾಯಿ ಹಾಕಿದ್ದಾರೆ. ಸುಮಾರು 15 ವರ್ಷ ಆಗಿದೆ, ಇನ್ನೂ ಕೂಡ ಕಾಯಿ ಹಾಗೇ ಇದೆ ಅಂತೆ, ಯಾವುದೇ ರೀತಿ ಕೆಟ್ಟಿಲ್ಲ. ನನಗೆ ಈ ಥರ ದೇವಸ್ಥಾನ, ನಾನು ಹೋದ ವಿಡಿಯೋ ಕೂಡ ಒಂದು ಮಾಡಿದ್ದೆ, ಉಮತ್ತೂರಲ್ಲಿರುವಂಥ ಶ್ರೀ ಭುಜಂಗೇಶ್ವರ ದೇವಸ್ಥಾನ. ಅದರಲ್ಲೂ ಕೂಡ ಹಿಂದಗಡೆ ಪಂಚಲಿಂಗ ಅಲ್ಲ, ಅಲ್ಲಿ ನವಲಿಂಗಗಳಿದ್ವು, ಒಟ್ಟು 9 ಲಿಂಗಗಳು ಅಲ್ಲಿದ್ವು. ಆದರೆ ಅಲ್ಲೂ ಕೂಡ ಇದೇ ಥರ ಇದೇ ವಾಸ್ತುಶಿಲ್ಪ ಮತ್ತು ಇದೇ ಶೈಲಿಯಲ್ಲಿ ಹಿಂದ್ಗಡೆ ನವಲಿಂಗಗಳನ್ನ ನಿರ್ಮಿಸ್ತಾ ಇದ್ರು. ಹಾಗೆ ಅದರಲ್ಲೂ ಕೂಡ ಹಿಂದ್ಗಡೆ ಒಂದು ಈ ಜಾಗ ನೋಡ್ತಾ ಇದ್ದೀರಲ್ಲ, ಈ ಗ್ಯಾಪಲ್ಲಿ ಅಲ್ಲಿ ಒಂದು ಸ್ವರ್ಗದ ಬಾಗಿಲು ಅಂತ ನಿರ್ಮಿಸಿದ್ರು. ಹಾಗೆ ಅಲ್ಲೂ ಕೂಡ ಒಂದು ಈಗ ನನ್ನ ಎದುರಿಗೆ ತೋರಿಸ್ತೀನಿ ನೋಡಿ, ಈ ಥರ ಮಂಟಪದ ಸಾಲು ಮಾಡಿದರು. ಆದರೆ ಇಲ್ಲಿ ಏನು ಹೇಳ್ತಾರೆ ಅಂದರೆ, ಇದು ಒಂದು 3 ರಾಜ್ಯಗಳಿಗೆ ಸೇರಿದಂಥ ಬಾರ್ಡ್ರ್ ಆಗಿತ್ತು. ಅದರಿಂದ ಇಲ್ಲಿ ರಾಜರುಗಳು ಬರ್ತಾಯಿದ್ರು, ವಿಶ್ರಾಂತಿ ಮಾಡ್ತಾಯಿದ್ರು, ಹಾಗೆ ಸಭೆ ಸಮಾರಂಭಗಳನ್ನ ಮಾಡ್ತಾಯಿದ್ರು ಅಂತ ಇಲ್ಲಿ ಹೇಳ್ತಾರೆ. ಆದರೆ ಉಮತ್ತೂರು ಅದು ಕೂಡ ಅಲ್ಲೂ ಸಹ ಇದೇ ಥರ ದೇವಸ್ಥಾನಗಳು ನಿರ್ಮಿಸಿದ್ರು. ಅಲ್ಲೂ ಕೂಡ ಇದೇ ಥರ ಮಂಟಪ ಕೂಡ ನಿರ್ಮಾಣ ಮಾಡಿದರು. ಅಲ್ಲಿ ಯಾಕೆ ಯಾವುದೇ ರಾಜರುಗಳು ಬರ್ತಾ ಇರಲಿಲ್ಲ ಅನ್ನೋದು ನಮಗೆ ಒಂದು ಕುತೂಹಲ ಬಂದಿದೆ ಇವಾಗ. ಇರಲಿ, ಅದೆಲ್ಲ ಗೊತ್ತಿರೋರು ಮಾತಾಡ್ತಾರೆ ಇನ್ನು. ಆದರೆ ನಾನು ಹೇಳೋದೇನಪ್ಪ ವಿಷಯ ಅಂದರೆ, ನಾವು ಈ ವಿಡಿಯೋ ಮಾಡ್ತಾ ಇರುವ ಉದ್ದೇಶ ಏನಪ್ಪ ಅಂದರೆ, ನಮ್ಮ chamarajanagar ಜಿಲ್ಲೆಯಲ್ಲಿರುವಂತಹ ಪ್ರಸಿದ್ಧ ಸ್ಥಳಗಳು, ಪೌರಾಣಿಕ ಸ್ಥಳಗಳು ಹಾಗೂ ಇತಿಹಾಸ ಪ್ರಸಿದ್ಧ ಸ್ಥಳಗಳನ್ನು ನೀವು ಕೂಡ ಭೇಟಿ ಮಾಡಬೇಕು. ಹಾಗೆ ಹೊರಗಡೆಯಿಂದ ಬರುವಂಥ ಜನರಿಗೆ ನಮ್ಮ ಸ್ಥಳದ ಬಗ್ಗೆ ನೀವು ಪರಿಚಯ ಮಾಡಿಕೊಡ್ಬೇಕು.
ಹಾಗೆ ಜಿಲ್ಲೆಯ ಕಲೆ, ಜಾನಪದ ವೈಶಿಷ್ಟ್ಯತೆ, ವೈವಿಧ್ಯತೆಗಳ ಬಗ್ಗೆ ನಾಡಿನಾದ್ಯಂತ ನಮ್ಮ ಜಿಲ್ಲೆಯ ಹೆಮ್ಮೆಯನ್ನು ನಾವು ಪಸರಿಸಬೇಕು ಅಂತ ನಾನು ಈ ವಿಡಿಯೋ ಮುಖಾಂತರ ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.
ದೇವಸ್ಥಾನದ ಪೂರ್ವ ಬಾಗಿಲು ಇದಾಗಿರುತ್ತೆ. ನನ್ನ ಹಿಂದ್ಗಡೆ ನೋಡ್ತಾ ಇರೋದು ಎಂಟ್ರೆನ್ಸ್ ಬಾಗಿಲು. ಹಾಗೆ ದಕ್ಷಿಣ ಬಾಗಿಲು ಇದಾಗಿರುತ್ತೆ. ದೇವಸ್ಥಾನದ ಪೂರ್ವ ಬಾಗಿಲಿಂದ ಬಂದು ದಕ್ಷಿಣ ಬಾಗಿಲಿನಿಂದ ಹೊರಗಡೆ ಹೋದರೆ ತುಂಬ ಒಳ್ಳೆಯದಾಗುತ್ತೆ ಅಂತ ಇಲ್ಲಿ ಗುರುಗಳು ಹೇಳ್ತಾ ಇದ್ರು. ಆ ಕೆಲಸ ನಾವು ಇವಾಗ ಮಾಡ್ತಾ ಇದ್ದೀವಿ. ಹಾಗೆ ಹೀಗಿತ್ತು ಇವತ್ತಿನ ವಿಡಿಯೋ, ಎಲ್ರಿಗೂ ಇಷ್ಟ ಆಯಿತು ಅಂತ ತಿಳ್ಕೊಳ್ತಾ, ಹಾಗೆ ನಮ್ಮ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.